ಆ ಯಾವುದೋ ಊರು ಬಂದು ಇಲ್ಲಿ ನಮ್ಮ ಜನ ಗುಲಾಮ್ರು ಅಂತ ತಿಳ್ಕೊಂಡಿದ್ದಾರೆ ಇವರೆಲ್ಲ ದುಡ್ಡು ಹಾಕ್ಬಿಟ್ರೆ ಇವರಂತಲ್ಲಿ ಅಂತಲ್ಲ ಗುಲಾಮ್ರು ಅಂತ ತಿಳ್ಕೊಂಡಿದ್ದಾರೆ ಅಲ್ಲ ಒಂದು ಸಲ ಟೋಪಿ ಬಿದ್ದೀರಾ ಇನ್ನೊಂದ್ಸಲ ನಿಮ್ಮ ಬುದ್ಧಿ ಕಲಿಸ್ತಾರೆ ಅನ್ನೋದು ನನಗೆ ವಿಶ್ವಾಸ ಇದೆ ಜನ ಬುದ್ಧಿ ಕಲಿಸ್ತಾರೆ ದುಡ್ಡು ಕೊಟ್ಟರೆ ತಗೊಳ್ತಾರೆ ಬಿಡ್ತಾರಾ ಈ ಬಿಸಿಲು ಈಗ ಒಳ್ಳೆ ಇದೆ ಬಿಸಿಲು ಬಂದರೆ ದುಡ್ಡು ದುಡ್ಡು ಸೋಲಾರಲ್ಲಿ ಉದ್ರೋ ಉದುರೋಗುತ್ತೆ ಅದು ತಗೊಬಂದು ಕೊಡ್ತಾರೆ ಇಲ್ಲೇ ನಮ್ಮ ತಾಲೂಕಲ್ಲಿ ಸೋಲಾರಲ್ಲಿ ಹಾಕಿದ್ದಾರೆ ಒಂದು ಹಾಕಿದ್ರು ಈಗ ಇಲ್ಲೊಂದು ಚಂದನ ಚಂದೂರಲ್ಲಿ ಈಗ ಅಲ್ಲಿ ಬೇಳೆ ಹತ್ರ ಒಂದು ಮಾಡ್ತಾರೆ ಅವ್ರದ್ದೇನು ಅಭಿವೃದ್ಧಿ ಕೆಲಸ ಅಂದರೆ ಹೋಬಳಿಗೆ ಒಂದು ಸೋಲಾರ್ ಮಾಡಿ ಹಾಂ ನಮ್ದೇ ದುಡ್ಡು ನಮ್ದೇ ಆಸ್ತಿ ಎಲ್ಲ ಒಂದು ಜಾತ್ರೆ ಅದಕ್ಕೆ ಸಂಘಟನೆ ಆಗ್ರಿ ನಾನೇ ಬರ್ತೀನಿ ಮನೆ ಮನೆಗೆ ನಾನೇನು ಮಾಡಿದ್ದು ಇಪ್ಪತ್ತೈದು ವರ್ಷದಲ್ಲಿ ನಿದ್ದೆ ಹೋಗಿಲ್ಲ ಅಷ್ಟು ಕೆಲಸ ಮಾಡಿದ್ದೀನಿ ಮುಸಲ್ಮಾನ್ರಿಗೆ ಮಾಡಿದ್ದೀನಿ ಬೇರೆ ಜಾತಿಯವ್ರಿಗೆ ಮಾಡಿದ್ದೀನಿ ಎಲ್ಲ ಜಾತಿಯವ್ರಿಗೆ ಮಾಡಿದ್ದೆ ನಾನು ಯಾವುದು ಜಾತಿ ಭೇದ ಮಾಡಿಲ್ಲ ಇಪ್ಪತ್ತೈದು ವರ್ಷದಲ್ಲಿ ಹಿಂದೂ ಮುಸ್ಲಿಮ್ ಆಗಿತ್ತಾ ಆಗಿತ್ತಾದರೂ ಘರ್ಷಣೆಗಳು ದಲಿತರ ಮೇಲೆ ಇಲ್ಲ ನಾನು ಹಂಗೆ ಮಾಡ್ಕೊಂಡು ಬಂದಿದ್ದೆ ಈಗ ಶಟ್ರಿ ಯಾಕೆ ಹೋಗಿದ್ದಾರೆ ಅಂದರೆ ಅವ್ರ ಬಿಲ್ಡಿಂಗ್ಗಳಿದ್ದಾವೆ ರೋಡ್ ಆ ಈಗ ನಾನು ಹೇಳ್ತಾ ಇದ್ದೀನಿ ನಿಮಗೆ ನೀವು ನಿಂತ್ಕೋಬೇಕು ಹಿರೇಬಿದ್ದಾರ ಹತ್ರ ನೂರ್ ಅಡಿ ಬಿಟ್ಟಿದ್ದೀರಾ ಇದರಲ್ಲಿ ನೂರಡಿ ಬಿಟ್ಟಿದ್ದೀರಾ ಪುಂಡಾಪುರದಲ್ಲಿ ಏನಾದರೂ ಕಡಿಮೆ ಮಾಡಿದ್ರೆ ರೋಡ್ಗಳೆಲ್ಲ ಬಂದ್ ಮಾಡಬೇಕು ಮಾಡ್ತೀವಿ ಇಲ್ಲೂ ಕೂಡ ಇಲ್ಲೂ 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 ಕೂಡ ಮಾಡಿದ್ರೆ ಮಾಡಿದ ಇದ್ರೆ ಬೀದಿಯಲ್ಲಿ ನಾನೇ ನಾನೇ ಕುತ್ಕೊತ್ಕೊಳ್ತೀನಿ ನಾನೊಂದು ಕರೆ ಕೊಡ್ತೀನಿ ಆ ಕಡೆ ಈ ಕಡೆ ಬ್ಲಾಕ್ ಅದ್ ಯಾರು ಡಿ ಸಿ ಬರ್ತಾರ ಮೆನಿಸ್ಟರ್ ಬರ್ತಾರ ಬರ್ಲಿ ಸ್ವಾಮಿ ಅಲ್ಲೊಂದ್ ನ್ಯಾಯ ಇಲ್ಲೊಂದು ನ್ಯಾಯ ಬಡವ್ರಿಗೆ ನ್ಯಾಯ ಇವ್ರಿಗೊಂದು ನ್ಯಾಯ ಶ್ರೀಮಂತರು ಅಂತ ಹೇಳಿ ಬಿಟ್ಬಿಡ್ತೀರಾ ಅವ್ರಿಗೆ ಅವ್ರದೇನು ಆಸ್ತಿ ನಮ್ಮ ವಾಸ್ತಿ ಅಲ್ವಾ ಇಲ್ಲ ಬಿಟ್ಬಿಡಿ ಅಷ್ಟೇ ಮಾಡಿ ನಾವು ಮುಚ್ಚಾಕೊಂಬಿಡ್ತೀವಿ ನಾವು ರೋಡು ಮೊದಲು ಹಂಗೆ ಮಾಡ್ತೀವಿ ಎರಡೇ ಕಂಡೀಷನ್ ಇಲ್ಲ ರೋಡು ಅಲ್ಲಿ ಮಾಡ್ದಂಗೆ ಇಲ್ಲಿ ಮಾಡ್ತೀರಾ ಇಲ್ಲ ಬಿಟ್ಬಿಡಿ ಅವ್ರಿಗೆ ಬಿಟ್ಬಿಡಿ ನಾವು ತಕರಾರು ಬರೋ ನಮ್ಮ ರೋಡ್ ಮುಚ್ಚಾಕ್ತಿವಿ ಎರಡೇ ಈ ಸಮಯ ಬರುತ್ತೆ ನಾನು ಹೇಳ್ತೀನಿ ನಾನೇ ಬರ್ತೀನಿ